ನಮಸ್ಕಾರ ಸ್ನೇಹಿತರೆ, welcome back to Yt Explainer Kannada YouTube channel. So Jio ಸಿಮ್ನ use ಮಾಡ್ತಾ ಇರೋರಿಗೆ ಇವಾಗ one G B daily data ಏನಿತ್ತಲ್ವ, so ಎರಡು ನೂರ ನಲವತ್ತೊಂಬತ್ತು ರುಪೀಸ್ ಪ್ಲ್ಯಾನ್ನ, ಸೊ ಟ್ವೆಂಟಿ ಏಯ್ಟ್ ಡೇಸ್ ಇರ್ತಿತ್ತು ವ್ಯಾಲಿಡಿಟಿ ನಿಮಗೆ. ಅದೇ ಥರ ಹಂಡ್ರೆಡ್ ಎಸ್ ಎಮ್ ಎಸ್ ಮತ್ತು one G B per day ಇರ್ತಿತ್ತು. ಸೊ ಅದನ್ನು ಇವಾಗ ರಿಮೂವ್ ಮಾಡಲಾಗಿದೆ. ಸೊ ಇನ್ನು ಮುಂದೆ ಜಿಯೋದಲ್ಲಿ one G B data twenty eight ಡೇಸ್ದು ಎರಡು ನೂರ ನಲವತ್ತೊಂಬತ್ತು ರೂಪಾಯಿ ಪ್ಲ್ಯಾನ್ ಇರೋದಿಲ್ಲ. ಬೇಕಂದರೆ Jio Sim ಯೂಸ್ ಮಾಡೋರು ಪ್ಲ್ಯಾನ್ ರೀಚಾರ್ಜ್ ಮಾಡೋ ಕಡೆ ಬೇಕಾದರೂ ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ಇನ್ನು ಮುಂದೆ ನಿಮಗೆ ಒನ್ ಜಿ ಬಿ ಡೇಟಾ ಇರೋದಿಲ್ಲ. ಸೊ ಇವಾಗ ಪ್ಲ್ಯಾನ್ನ ರಿಮೂವ್ ಮಾಡಲಾಗಿದೆ. ಎರಡು ನೂರ ನಲವತ್ತೊಂಬತ್ತು ರುಪೀಸ್ದು Jio per day one G B ಡೇಟಾದ ಏನು ಪ್ಲ್ಯಾನ್ ಇತ್ತಲ್ವ, ಸೊ ಅದನ್ನು ಜಿಯೋದಿಂದ ರಿಮೂವ್ ಮಾಡಲಾಗಿದೆ ಈ ಪ್ಲ್ಯಾನನ್ನು. ಸೊ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಮ್ಯಾಕ್ಸಿಮಮ್ ಶೇರ್ ಮಾಡಿ. ಅವ್ರಿಗೇನಾದರೂ ಈ ಮಾಹಿತಿ ಗೊತ್ತಿರ್ ಗೊತ್ತಿಲ್ಲದೆ ಇದ್ದಿದ್ರೆ ಸೊ ಇದರಿಂದ ಅವ್ರಿಗೂ ಕೂಡ ಉಪಯೋಗ ಆಗುತ್ತೆ. ಸೊ ಲೈಕ್ ಮಾಡಿ ಮತ್ತು ಚಾನಲ್ಗೆ ಏನಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಮ್ಯಾಕ್ಸಿಮಮ್ ಶೇರ್ ಮಾಡಿ. ಮತ್ತು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸೊ ನಮ್ಮ ಚಾನಲ್ನಲ್ಲಿ ನಿಮಗೆ ಗೌರ್ಮೆಂಟ್ ಸ್ಕೀಮ್ಸ್ ಮತ್ತು ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ಗಳು ಸಿಗ್ತಿರತ್ತೆ. ಸೊ ಅದಕ್ಕೋಸ್ಕರ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.